Lakkundi ಗ್ರಾಮದ ಅಭಿವೃದ್ಧಿಗೆ ಇದೀಗ ಪುರಾತತ್ವ ಇಲಾಖೆ ಸಂಬಂಧಪಟ್ಟ ಸ್ಥಳೀಯ ಆಡಳಿತ ಸರ್ಕಾರ ಮುಂದಾಗಿರೋದು. ಈ ಸಂದರ್ಭದಲ್ಲಿ ಅನೇಕ ಕುಟುಂಬಗಳು, ಅದರಲ್ಲೂ ಪ್ರಮುಖವಾಗಿ ಒಂದು ಕುಟುಂಬ ಲಕ್ಕುಂಡಿಯ ಶಿವನ ದೇವಸ್ಥಾನದಲ್ಲೇ ವಾಸ ಮಾಡಿಕೊಂಡಿದೆ. 4 ಶತಮಾನದಿಂದ ಈ ಕುಟುಂಬಸ್ಥರು ಈಶ್ವರ ದೇವಸ್ಥಾನದ ಒಳಗೇನೆ ಮನೆ ನಿರ್ಮಾಣ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಶೇಖರಯ್ಯ ಚೌಕಿಮಠ ಕುಟುಂಬ ಇಡೀ Lakkundi ಅಭಿವೃದ್ಧಿಗೆ ಇದೀಗ ಸರ್ಕಾರ ಮುಂದಾಗಿರುವ ಹಿನ್ನೆಲೆಯಲ್ಲಿ ಈ ದೇವಸ್ಥಾನಗಳ ಜೀರ್ಣೋದ್ಧಾರ ಕೂಡ ಆಗುವ ನಿರೀಕ್ಷೆ ಇದ್ದು, ದೇವಸ್ಥಾನದಲ್ಲಿ ಮನೆ ಮಾಡಿಕೊಂಡಿರುವವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡಬೇಕು ಅನ್ನೋ ಸಹಜ ನಿರೀಕ್ಷೆ ಮನೆ ಮಾಡಿದೆ. ದೇವಸ್ಥಾನದ ಒಳಗೇನೆ ಸರಿಸುಮಾರು 4 ಶತಮಾನದಿಂದ ಈ ಕುಟುಂಬ ಅಲ್ಲೇನೆ ವಾಸವಾಗಿದೆ ಅನ್ನೋ ಮಾಹಿತಿ ಇದೆ. ಹೀಗಾಗಿ ಇವರಿಗೆ ಪರ್ಯಾಯ ವಸತಿ ವ್ಯವಸ್ಥೆಯನ್ನ ಮಾಡಿಕೊಡ್ಲಿ ಅಂತ ಹೇಳಿ ಅವ್ರು ಬಯಸ್ತಾ ಇದ್ದಾರೆ. ಬೇರೆ ಕಡೆ ನಿವೇಶನ ಕೊಟ್ರೆ ಸ್ಥಳಾಂತರ ಮಾಡ್ಲಿಕ್ಕೆ ಆ ಕುಟುಂಬ ಕೂಡ ಒಪ್ಕೊಂಡಿದೆ. ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ನಮ್ಮ ಪ್ರತಿನಿಧಿ ಮಂಜುಪತ್ತಾರ್ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುಪತ್ತಾರ್, ಒಂದು ಕಡೆಯಲ್ಲಿ ಉತ್ಖನನ ಕಾರ್ಯ, ಮತ್ತೊಂದು ಕಡೆಯಲ್ಲಿ ದೇವಸ್ಥಾನದ ಒಳಗಿರುವ ಕುಟುಂಬಸ್ಥರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅನ್ನೋ ಆಗ್ರಹ ಕೂಡ. ಸೊ ಏನೆಲ್ಲ ಡೀಟೇಲ್ಸ್ ಇದೆ ಸದ್ಯಕ್ಕೆ ಈ ಉತ್ಖನನ ಕಾರ್ಯಕ್ಕೆ ಸಂಬಂಧಪಟ್ಟಂತೆ?
ಹೌದು ಸ್ಮಿತಾ, ಏನಂದ್ರೆ ಐತಿಹಾಸಿಕ Lakkundi ಗ್ರಾಮದಲ್ಲಿ ಇವಾಗ ಕಳೆದ 5 ದಿನಗಳಿಂದ ಉತ್ಖನನ ಕಾರ್ಯ ನಡೀತಾ ಇದೆ. ಈ ಒಂದು ಐತಿಹಾಸಿಕ Lakkundi ಗ್ರಾಮ 101 ಬಾವಿ 101 ಗುಡಿ ಇದ್ದಾವೆ ಅಂತ ಹೇಳಿ ಸಾಕಷ್ಟು ಇತಿಹಾಸದಿಂದ ಕೇಳಿ ಬರ್ತಾ ಇದೆ. ಆದರೆ ಇವಾಗ ನಾವು Lakkundi ಗ್ರಾಮದ ಒಂದು ಮನೆ ಒಂದರಲ್ಲಿದ್ದೇವೆ. ಆದರೆ ಇದು ಮನೆಯಲ್ಲ, ಇದೊಂದು ದೇವಸ್ಥಾನ. ಇಲ್ಲ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಈ ಒಂದು ಮನೆ ಅಂದರೆ ಇಲ್ಲಿ ಸುಮಾರು 4 ದಶಕಗಳ ಹಿಂದೆಯೇ ಕೂಡ ಇಲ್ಲಿ ಚೌಕಿಮಠ ಎನ್ನುವ ಒಂದು ಕುಟುಂಬ ಕೂಡ ವಾಸ ಮಾಡ್ತಾ ಇದೆ. ನಾವು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಇದು ಒಂದು ಅಡುಗೆ ಮನೆ. ಇಲ್ಲಿ ಸಾಕಷ್ಟು ಕುಟುಂಬಸ್ಥರು ಕೂಡ ಇದೇ ಒಂದು ಮನೆಯಲ್ಲಿ ಕೂಡ ವಾಸ ಮಾಡ್ತಾ ಇರ್ತಾರೆ. ಅದರ ಪಕ್ಕದಲ್ಲೇ ಏನಿದೆ, ಇದು ಹಾಲು. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಎಲ್ಲರೂ ಕುತ್ಕೊಳ್ಳುವಂತ ಒಂದು ಹಾಲು. ಹಾಲಿನ ಮುಂಭಾಗದಲ್ಲಿ ಒಂದು ದೇವಸ್ಥಾನ ಇದೆ. ಇದು ಈಶ್ವರ ದೇವಸ್ಥಾನ. ಸುಮಾರು 9-10ನೇ ಶತಮಾನದ ಈಶ್ವರ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕುಟುಂಬಸ್ಥರು ಕೂಡ ಇದೇ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ನಾವಿವಾಗ ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ದೇವಸ್ಥಾನ ಅಂದ್ರೆ ಮೇಲ್ಗಡೆ ನನಗೆ ಈ ರೀತಿ ಮೇಲ್ಗಡೆದ್ದೇ ಭಾಗ ಹತ್ತುತ್ತೆ. ಆದರೆ ಸಾಕಷ್ಟು ಮಣ್ಣು ಕೂಡ ಇಲ್ಲಿ ಹಾಕಿದ್ದಾರೆ. ಹೀಗಾಗಿ ಈ ಒಂದು ದೇವಸ್ಥಾನ ಇವಾಗ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ದೇವಸ್ಥಾನದಲ್ಲೇ ಮನೆ ಕಟ್ಟಿಕೊಂಡು ಸುಮಾರು 4 ದಶಕಗಳಿಂದ ಕೂಡ ಶೇಖರಯ್ಯ ಚೌಕಿಮಠ ಅನ್ನುವ ಕುಟುಂಬ ವಾಸ ಮಾಡ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ದೇವಸ್ಥಾನದ ಒಳಗಡೆ ಹೋಗುವಂತ ಬಾಗಿಲು. ಈ ಬಾಗಿಲಿನಲ್ಲಿ ಕೂಡ ಇಲ್ಲಿ ಇಷ್ಟೊಂದು ಪ್ರಮಾಣದ ಮಣ್ಣು ಕೂಡ ಹಾಕಿದ್ದಾರೆ. ಆದರೆ ಈ ಒಂದು ದೇವಸ್ಥಾನದ ಏನು ಈ ಒಳಗಡೆ ಹೋಗಲು ಕೂಡ ಸಾಕಷ್ಟು ಮಣ್ಣು ಹಾಕಿರೋದ್ರಿಂದ ಇಲ್ಲಿ ಹೋಗಲು ಕೂಡ ಆಗೋದಿಲ್ಲ. ಅಷ್ಟೊಂದು ಇಕ್ಕಟ್ಟಾದ ಆ ಪರಿಸ್ಥಿತಿ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಇಕ್ಕಟ್ಟಾದ ಪರಿಸ್ಥಿತಿ ಇದೆ. ಈ ಒಂದು ದೇವಸ್ಥಾನಕ್ಕೂ ಕೂಡ ಈ ಹಿಂದೆ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇದ್ವು. ಅಷ್ಟೊಂದು ಮಣ್ಣು ಈ ದೇವಸ್ಥಾನದ ಮೇಲ್ಭಾಗದಲ್ಲಿ ಹಾಕಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಿಂದ ದೇವರು ಕೂಡ ಇಲ್ಲ. ಇದು ಈಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು.
ನಮ್ಮ ಪ್ರತಿನಿಧಿ ಮಂಜುಪತ್ತಾರ್ ವಿವರಿಸ್ತಾ ಇದ್ರು ಯಾವ ರೀತಿಯಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು, ಹಾಗೆ ಆ ದೇವಸ್ಥಾನದಲ್ಲಿ ಮನೆ ಕಟ್ಕೊಂಡಿದ್ದವರಿಗೆ ಪರ್ಯಾಯ ವ್ಯವಸ್ಥೆಗಳಾಗಬೇಕು ಅನ್ನೋ ನಿರೀಕ್ಷೆ ಇದೆ ಅಂತ ಹೇಳಿ. ಸತತವಾಗಿ ಲಕ್ಕುಂಡಿಯಿಂದ ಈ ಉತ್ಖನನ ಕಾರ್ಯ ನಡೀತಾ ಇರುವ ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ಮಂಜುಪತ್ತಾರ್ ನಿರಂತರವಾಗಿ ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮವರೆಗೂ ತಲುಪಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ Lakkundi ಗ್ರಾಮದ ಶಿವನ ಮಂದಿರ ನೀವೇನ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಶಿವನ ಮಂದಿರದ ಒಳಗೇನೆ ಮನೆ ಮಾಡಿಕೊಂಡು ಶೇಖರಯ್ಯ ಕುಟುಂಬಸ್ಥರು ವಾಸ ಮಾಡ್ತಾ ಇದ್ದಾರೆ ದಶಕಗಳಿಂದ. ಇವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋ ಮನವಿ ಕೂಡ, ಆಗ್ರಹ ಕೂಡ ಕೇಳೋಕ್ ಸಿಕ್ಕಿದೆ. Lakkundi ಗ್ರಾಮದ ಅಭಿವೃದ್ಧಿಗೆ ಇದೀಗ ಪುರಾತತ್ವ ಇಲಾಖೆ ಸಂಬಂಧಪಟ್ಟ ಸ್ಥಳೀಯ ಆಡಳಿತ, ಸರ್ಕಾರ ಮುಂದಾಗಿರೋದು. ಈ ಸಂದರ್ಭದಲ್ಲಿ ಅನೇಕ ಕುಟುಂಬಗಳು, ಅದರಲ್ಲೂ ಪ್ರಮುಖವಾಗಿ ಒಂದು ಕುಟುಂಬ ಲಕ್ಕುಂಡಿಯ ಶಿವನ ದೇವಸ್ಥಾನದಲ್ಲೇ ವಾಸ ಮಾಡಿಕೊಂಡಿದೆ. 4 ಶತಮಾನದಿಂದ ಈ ಕುಟುಂಬಸ್ಥರು ಈಶ್ವರ ದೇವಸ್ಥಾನದ ಒಳಗೇನೆ ಮನೆ ನಿರ್ಮಾಣ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಶೇಖರಯ್ಯ ಚೌಕಿಮಠ ಕುಟುಂಬ ಇಡೀ Lakkundi ಅಭಿವೃದ್ಧಿಗೆ ಇದೀಗ ಸರ್ಕಾರ ಮುಂದಾಗಿರುವ ಹಿನ್ನೆಲೆಯಲ್ಲಿ ಈ ದೇವಸ್ಥಾನಗಳ ಜೀರ್ಣೋದ್ಧಾರ ಕೂಡ ಆಗುವ ನಿರೀಕ್ಷೆ ಇದ್ದು, ದೇವಸ್ಥಾನದಲ್ಲಿ ಮನೆ ಮಾಡಿಕೊಂಡಿರುವವರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡಬೇಕು ಅನ್ನೋ ಸಹಜ ನಿರೀಕ್ಷೆ ಮನೆ ಮಾಡಿದೆ. ದೇವಸ್ಥಾನದ ಒಳಗೇನೆ ಸರಿಸುಮಾರು 4 ಶತಮಾನದಿಂದ ಈ ಕುಟುಂಬ ಅಲ್ಲೇನೆ ವಾಸವಾಗಿದೆ ಅನ್ನೋ ಮಾಹಿತಿ ಇದೆ. ಹೀಗಾಗಿ ಇವರಿಗೆ ಪರ್ಯಾಯ ವಸತಿ ವ್ಯವಸ್ಥೆಯನ್ನ ಮಾಡಿಕೊಡ್ಲಿ ಅಂತ ಹೇಳಿ ಅವ್ರು ಬಯಸ್ತಾ ಇದ್ದಾರೆ. ಬೇರೆ ಕಡೆ ನಿವೇಶನ ಕೊಟ್ರೆ ಸ್ಥಳಾಂತರ ಮಾಡ್ಲಿಕ್ಕೆ ಆ ಕುಟುಂಬ ಕೂಡ ಒಪ್ಕೊಂಡಿದೆ. ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ನಮ್ಮ ಪ್ರತಿನಿಧಿ ಮಂಜುಪತ್ತಾರ್ ನೇರ ಸಂಪರ್ಕದಲ್ಲಿದ್ದಾರೆ. ಮಂಜುಪತ್ತಾರ್, ಒಂದು ಕಡೆಯಲ್ಲಿ ಉತ್ಖನನ ಕಾರ್ಯ, ಮತ್ತೊಂದು ಕಡೆಯಲ್ಲಿ ದೇವಸ್ಥಾನದ ಒಳಗಿರುವ ಕುಟುಂಬಸ್ಥರಿಗೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅನ್ನೋ ಆಗ್ರಹ ಕೂಡ. ಸೊ ಏನೆಲ್ಲ ಡೀಟೇಲ್ಸ್ ಇದೆ ಸದ್ಯಕ್ಕೆ ಈ ಉತ್ಖನನ ಕಾರ್ಯಕ್ಕೆ ಸಂಬಂಧಪಟ್ಟಂತೆ?
ಹೌದು ಸ್ಮಿತಾ, ಏನಂದ್ರೆ ಐತಿಹಾಸಿಕ Lakkundi ಗ್ರಾಮದಲ್ಲಿ ಇವಾಗ ಕಳೆದ 5 ದಿನಗಳಿಂದ ಉತ್ಖನನ ಕಾರ್ಯ ನಡೀತಾ ಇದೆ. ಈ ಒಂದು ಐತಿಹಾಸಿಕ Lakkundi ಗ್ರಾಮ 101 ಬಾವಿ 101 ಗುಡಿ ಇದ್ದಾವೆ ಅಂತ ಹೇಳಿ ಸಾಕಷ್ಟು ಇತಿಹಾಸದಿಂದ ಕೇಳಿ ಬರ್ತಾ ಇದೆ. ಆದರೆ ಇವಾಗ ನಾವು Lakkundi ಗ್ರಾಮದ ಒಂದು ಮನೆ ಒಂದರಲ್ಲಿದ್ದೇವೆ. ಆದರೆ ಇದು ಮನೆಯಲ್ಲ, ಇದೊಂದು ದೇವಸ್ಥಾನ. ಇಲ್ಲ ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಈ ಒಂದು ಮನೆ ಅಂದರೆ ಇಲ್ಲಿ ಸುಮಾರು 4 ದಶಕಗಳ ಹಿಂದೆಯೇ ಕೂಡ ಇಲ್ಲಿ ಚೌಕಿಮಠ ಎನ್ನುವ ಒಂದು ಕುಟುಂಬ ಕೂಡ ವಾಸ ಮಾಡ್ತಾ ಇದೆ. ನಾವು ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಇದು ಒಂದು ಅಡುಗೆ ಮನೆ. ಇಲ್ಲಿ ಸಾಕಷ್ಟು ಕುಟುಂಬಸ್ಥರು ಕೂಡ ಇದೇ ಒಂದು ಮನೆಯಲ್ಲಿ ಕೂಡ ವಾಸ ಮಾಡ್ತಾ ಇರ್ತಾರೆ. ಅದರ ಪಕ್ಕದಲ್ಲೇ ಏನಿದೆ, ಇದು ಹಾಲು. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಎಲ್ಲರೂ ಕುತ್ಕೊಳ್ಳುವಂತ ಒಂದು ಹಾಲು. ಹಾಲಿನ ಮುಂಭಾಗದಲ್ಲಿ ಒಂದು ದೇವಸ್ಥಾನ ಇದೆ. ಇದು ಈಶ್ವರ ದೇವಸ್ಥಾನ. ಸುಮಾರು 9-10ನೇ ಶತಮಾನದ ಈಶ್ವರ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕುಟುಂಬಸ್ಥರು ಕೂಡ ಇದೇ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ನಾವಿವಾಗ ಈ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ದೇವಸ್ಥಾನ ಅಂದ್ರೆ ಮೇಲ್ಗಡೆ ನನಗೆ ಈ ರೀತಿ ಮೇಲ್ಗಡೆ.
ಭಾಗ ಹತ್ತುತ್ತೆ. ಆದರೆ ಸಾಕಷ್ಟು ಮಣ್ಣು ಕೂಡ ಇಲ್ಲಿ ಹಾಕಿದ್ದಾರೆ. ಹೀಗಾಗಿ ಈ ಒಂದು ದೇವಸ್ಥಾನ ಇವಾಗ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ದೇವಸ್ಥಾನದಲ್ಲೇ ಮನೆ ಕಟ್ಟಿಕೊಂಡು ಸುಮಾರು 4 ದಶಕಗಳಿಂದ ಕೂಡ ಶೇಖರಯ್ಯ ಚೌಕಿಮಠ್ ಅನ್ನುವ ಕುಟುಂಬ ವಾಸ ಮಾಡ್ತಾ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ದೇವಸ್ಥಾನದ ಒಳಗಡೆ ಹೋಗುವಂತ ಬಾಗಿಲು. ಈ ಬಾಗಿಲಿನಲ್ಲಿ ಕೂಡ ಇಲ್ಲಿ ಇಷ್ಟೊಂದು ಪ್ರಮಾಣದ ಮಣ್ಣು ಕೂಡ ಹಾಕಿದ್ದಾರೆ. ಆದರೆ ಈ ಒಂದು ದೇವಸ್ಥಾನದ ಏನು ಈ ಒಳಗಡೆ ಹೋಗಲು ಕೂಡ ಸಾಕಷ್ಟು ಮಣ್ಣು ಹಾಕಿರೋದ್ರಿಂದ ಇಲ್ಲಿ ಹೋಗಲು ಕೂಡ ಆಗೋದಿಲ್ಲ. ಅಷ್ಟೊಂದು ಇಕ್ಕಟ್ಟಾದ ಆ ಪರಿಸ್ಥಿತಿ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಇಕ್ಕಟ್ಟಾದ ಪರಿಸ್ಥಿತಿ ಇದೆ. ಈ ಒಂದು ದೇವಸ್ಥಾನಕ್ಕೂ ಕೂಡ ಈ ಹಿಂದೆ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇದ್ವು. ಅಷ್ಟೊಂದು ಮಣ್ಣು ಈ ದೇವಸ್ಥಾನದ ಮೇಲ್ಭಾಗದಲ್ಲಿ ಹಾಕಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಿಂದ ದೇವರು ಕೂಡ ಇಲ್ಲ. ಇದು ಈಶ್ವರ ದೇವಸ್ಥಾನ ಅಂತ ಹೇಳ್ತಾರೆ. ಇಲ್ಲಿ ನಾವು ನೋಡ್ತಾ ಇರ್ಬೋದು.
ನಮ್ಮ ಪ್ರತಿನಿಧಿ ಮಂಜುಪತ್ತಾರ್ ವಿವರಿಸ್ತಾ ಇದ್ರು ಯಾವ ರೀತಿಯಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು, ಹಾಗೆ ಆ ದೇವಸ್ಥಾನದಲ್ಲಿ ಮನೆ ಕಟ್ಕೊಂಡಿದ್ದವರಿಗೆ ಪರ್ಯಾಯ ವ್ಯವಸ್ಥೆಗಳಾಗಬೇಕು ಅನ್ನೋ ನಿರೀಕ್ಷೆ ಇದೆ ಅಂತ ಹೇಳಿ. ಸತತವಾಗಿ ಲಕ್ಕುಂಡಿಯಿಂದ ಈ ಉತ್ಖನನ ಕಾರ್ಯ ನಡೀತಾ ಇರುವ ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ಮಂಜುಪತ್ತಾರ್ ನಿರಂತರವಾಗಿ ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮವರೆಗೂ ತಲುಪಿಸ್ತಾ ಇದ್ದಾರೆ. ಈಗ ಸದ್ಯಕ್ಕೆ Lakkundi ಗ್ರಾಮದ ಶಿವನ ಮಂದಿರ ನೀವೇನ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಈ ಶಿವನ ಮಂದಿರದ ಒಳಗೇನೆ ಮನೆ ಮಾಡಿಕೊಂಡು ಶೇಖರಯ್ಯ ಕುಟುಂಬಸ್ಥರು ವಾಸ ಮಾಡ್ತಾ ಇದ್ದಾರೆ ದಶಕಗಳಿಂದ. ಇವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋ ಮನವಿ ಕೂಡ, ಆಗ್ರಹ ಕೂಡ ಕೇಳೋಕ್ ಸಿಕ್ಕಿದೆ.